ಕರೆಸ್ಲಾ ನಿಮ್ಮ ಮಕ್ಕಳನ್ನ?
ಏ ಬೇಡ ಸರ್, ಅವ್ರ ಮುಖ ನೋಡೋದು ಇಷ್ಟ ಇಲ್ಲ, ಬೇಡ.
ಅಯ್ಯಯ್ಯೋ, ಏನಕ್ಕೆ ಹಂಗಂತೀರ?
ಹೆಂಗೆ ಸೂ ಇಷ್ಟು ದಪ್ಪ ಸೂ ಅಲ್ಲಿ ಓದಿದ್ದಾರೆ, ಓದಿದ್ದಾರೆ ಎದೆಗೆ ಎದೆಗೆ ಹಿಂದಿನ
ಶೂವಲ್ಲಿ ಓದಿತಾರ? ಎಲ್ಲಿಗೆ? ಅಯ್ಯಯ್ಯೋ, ಯಾರು ಹೊಡಿಯೋದು? ಹೆಂಗಸರು. ಹ್ಮ್, ಇದೆಲ್ಲ ಹೊಡೆದಿರೋದಾ? ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವರು ಒಬ್ರು ಚಾಲಕರು. ನಿಜವಾಗ್ಲೂ ಇವತ್ತು ಅವ್ರಿಗೆ ಬಂದಿರೋ ದುರ್ಸ್ಥಿತಿ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು. ನಾನು ಒಬ್ಬ ಚಾಲಕನಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅವ್ರಿಗೆ ಬಂದಿರುವಂತ ಒಂದು ದುರ್ಸ್ಥಿತಿ ಯಾವ ಚಾಲಕರಿಗೂ ಬರಬಾರ್ದು. ಇವರಿಗೆ 3 ಜನ ಮಕ್ಕಳಿದಾರಂತೆ. ಇವರ ಊರು ಬಂದ್ಬಿಟ್ಟು ವಿರಾಜಪೇಟೆ ಹತ್ರ. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಹೊಡಿತಾ ಇದಾರಂತೆ. ಕಾರಣ ಏನಂತ ಗೊತ್ತಿಲ್ಲ. ಇವತ್ತು ಬೆಂಗಳೂರಲ್ಲಿ ಅನಾಥವಾಗಿ ಒಂದು ಫ್ಲೇವರ್ ಕೆಳಗಡೆ ಸಾಕಷ್ಟು ದಿನಗಳಿಂದ ಮಲಗ್ತಾ ತಮ್ಮ ಜೀವನ ಅಂದ್ರೆ ಕೊನೆಯ ದಿನಗಳನ್ನ ಒಂದು ರಸ್ತೆ ಬದಿಯಲ್ಲಿ ಕಳೀತಾ ಇದ್ದಾರೆ. ಸೊ ಯಾರು ಆ ವ್ಯಕ್ತಿ? ಇವಾಗ ಸರಿಸುಮಾರು ರಾತ್ರಿ 10 ಗಂಟೆ ಆಗ್ತಾ ಇದೆ. ಇಷ್ಟೊತ್ತು ರಾತ್ರಿಯಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ ವ್ಯಕ್ತಿ ಚಾಲಕರಂತೆ ಮೊದಲು. ಸೊ ನೋಡೋಣ ಅವರು ಏನು, ಅವ್ರದ್ದು ಸ್ಟೋರಿ ಏನು ಗೊತ್ತಿಲ್ಲ ನನ್ಗೂನು ಕೂಡ. ಇವಾಗ ತಾನೇ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಅವರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ಒಬ್ರು ನೋಡ್ಬೋದು ನೀವು, ಎಲ್ಲೋ ಬೋರ್ಡ್ ಗಾಡಿ ಬರ್ತಾ ಇದೆ ಇಲ್ಲಿಗೆ. ಅವರು ಕೂಡ ಒಬ್ರು ಚಾಲಕರಾಗಿದ್ದು ಇವತ್ತು ಅವ್ರಿಗೆ ತುಂಬಾನೇ ಸಹಾಯ ಮಾಡಿದ್ದಾರೆ. ನೋಡಿ, ಎಲ್ಲೋ ಬೋರ್ಡ್ ಗಾಡಿ. ಸೊ ನಿಜವಾಗ್ಲೂ ನಾನು ಯಾಕೆ ಧನ್ಯವಾದಗಳು ಯಾವಾಗ್ಲೂ ಚಾಲಕರಿಗೆ ಹೇಳ್ತಾ ಇರ್ತೀನಿ ಅಂದ್ರೆ, ಚಾಲಕರು ನಿಜವಾಗ್ಲೂ ಹೇಳ್ತೀನಲ್ಲ, ಯಾರಿಗಾದ್ರೂ ಕಷ್ಟ ಅಂತ ಅಂದ್ರೆ ಆ ಜಾಗದಲ್ಲಿ ಅವ್ರು ಇರ್ತಾರೆ. ಸೊ ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನೀವು ಕೋಟಿಗೊಬ್ರು ಮಾಡೋ ಕೆಲಸ ನೀವು ಮಾಡ್ತಾ ಇದ್ದೀರಾ.
Thank you,
ಸದಾ ನಮ್ಮ ಡ್ರೈವರ್ಗಳಿಗೂ ಆಗಿರ್ಬೋದು, ಓನರ್ಸ್ಗಳಿಗಾಗಿರ್ಬೋದು, ಎಲ್ಲ ಒಂದು ಮಾದರಿಯಾಗಿ ಬದುಕ್ತಾ ಇದ್ದೀರಾ ಸರ್.
thank you, thank you.
ನಿಮ್ಮಂಥವ್ರು ನೋಡಿದ್ರೆ ನಮ್ಗೆ ನಮ್ಮ ಕೈಲಿ ಆಗದೆ ಇರೋ, ನಾವು ಎಷ್ಟೇ ಕೋಟಿಗಿದ್ರು ಮಾಡೋಕ್ಕಾಗಲ್ಲ ಸರ್. ನೀವು ಮಾಡ್ತಾ ಇರೋ ಕೆಲಸ ಕೋಟಿಗೊಬ್ರು ಕೂಡ ಮಾಡೋ ಕೆಲಸ ಸರ್. ಸಪೋರ್ಟ್ ಬೇಕಂದ್ರೆ ಖಂಡಿತವಾಗ್ಲೂ ನಾವು ಯಾವತ್ತೂ ಸರ್.
ಖಂಡಿತ ಸರ್. ಸರ್ ಎಲ್ಲಿದ್ರು ಸರ್ ಇವರು?
ಇವರು ಆಕ್ಚುಲಿ ನಾನು ಗೊರಗುಂಟೆಪಾಳ್ಯದಿಂದ ಮಾಗಡಿ ರೋಡ್ ಹೋಗ್ತಾ ಇದ್ದೆ.
ಹಾ ಹಾ ಹಾ
ಸೊ ಹೋಗ್ತಾ ಇದ್ದೆ, ಅಲ್ಲಿ ಈ ತಾತ ಬಂದ್ಬಿಟ್ಟು
ಪ್ರಜ್ಞೆ ಏನು ಅಂದ್ರೆ ಪ್ರಜ್ಞೆ ಇರ್ಲಿಲ್ಲ.
ಪ್ರಜ್ಞಾಹೀನ ಅವಸ್ಥೆಯಲ್ಲಿ ಬಿದ್ದೋಗ್ಬಿಟ್ಟಿದ್ರು.
ಹಾ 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 ಹಾ
ನನಗೆ ಯಾಕೋ ನೋಡ್ಬೇಕು ಅನ್ನಿಸ್ತು. ಹೋಗಿ ಎತ್ತಿದ್ರೆ ಎದುರಿದ್ರು ತಾತ ಫಸ್ಟ್.
ಹಾ
ಆಮೇಲೆ ತಾತ ಭಯ ಬೀಳ್ಬೇಡ, ಏನೂ ಆಗಿಲ್ಲ, ಏನಾಗಿದೆ ಅಂತಂದು ನೋಡಿದ್ರೆ ಸೊಂಟಕ್ಕೆ ಒಂದಿಷ್ಟು ದೊಡ್ಡದಾಗಿ ಹಗ್ಗಗಳು, ಈ ರೋಡಲ್ಲಿ ಸಿಗೋ ವೈರ್ಗಳು, ಒಂದೆರಡು ಮೂರು ಶರ್ಟು, ಅದ್ರ ಮೇಲೆ ಒಂದು ಜರ್ಕಿನ್ನು.
ಹಾ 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 ತುಂಬಾ ಅಸಹ್ಯವಾಗಿದ್ರು.
ಊಟ ಮಾಡಿ ಸರಿ ಸುಮಾರು ಎಬ್ಬರಿಸ್ಬಿಟ್ಟು ಒಬ್ರು ಕೂರಿಸ್ಕೊಂಡೆ. ಆಮೇಲೆ ಇವರು ಕೂಡ ನನಗಿನ್ನ ಮುಂಚೆ ಟ್ರೈ ಮಾಡಿದ್ದಾರೆ. ಇವರು ಒಬ್ರು ಚಾಲಕರು, ಇವರು ಡ್ರೈವರ್.
ಹಾ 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 ಹೌದಾ?
ಅವ್ರಿಗೇನ್ ಮಾಡ್ಬೇಕು?
ಯಾವ ಊರ್ ನಿಮ್ದು?
ಬಿಜಾಪುರ.
ಫೋನ್ ಮಾಡಿದ್ ನೀವೇನಾ ನನಗೆ
ನಾನೇ ಸರ್ ಮಾಡಿದ್ದು.
ಹಾ, ಹೌದು
ಮುಂಚೆ ಫೋನ್ ಮಾಡಿದ್ರಿ ತಾನೇ ಬಿಜಾಪುರ ಅವರು ಅಂತ?
ನಾನೇ ಫಸ್ಟ್ ಫೋನ್ ಮಾಡಿದ್ದು ನಾನೇ ಸರ್.
ಹೌದು. ನಾನು ಹೇಳ್ದೆ ನೋಡಪ್ಪ, ಅವ್ರಿಗೂ ಈ ತರ ಎಲ್ಲ ಇರುತ್ತೆ, ನಾವೊಂದು ಲೆಟ್ರು ಮಾಡಿಸಿ ಕರ್ಕೊಂಡೋಗಿ ಬಿಡೋಕ್ಕಾದ್ರೆ ನಾವು ಮಾಡೋಣ. ಸುಮ್ನೆ ಸುಮ್ನೆ ಸಾವಿರಾರು ಜನ ಫೋನ್ ಮಾಡ್ತಾರೆ ರೋಡಲ್ಲಿದ್ದವರು,
ನೋಡಿ, ಇದು ಇಂಪಾರ್ಟೆಂಟ್ ಪಾಯಿಂಟ್. ನೋಡಿ, ನೀವು ಅರ್ಥ ಮಾಡ್ಕೊಂಡಿದ್ದನ್ನ ಜನ ಅರ್ಥ ಮಾಡ್ಕೊಳ್ಳಲ್ಲ.
ರೋಡಲ್ಲಿ. ಅದಕ್ಕೆ ನಾನೇನ್ ಮಾಡಿದೆ, ಡೈರೆಕ್ಟ್ ಆಗಿ ಸ್ಟೇಷನ್ಗೆ ನನ್ನ ಬೈಕಲ್ಲೇ ಕರ್ಕೊಂಡೋಗಿ ಅಲ್ಲಿ ನಿಲ್ಸಿ, ಈ ಹುಡುಗ ನಿಂತಿದ್ದ ಅಲ್ಲಿ, ಬಾರಪ್ಪ ನಿನ್ನ ಒಂಚೂರು ಇದಕ್ಕೆ ಬಿಡ್ಬೇಕು ಅಂತ ಹೇಳಿ ಅವನಿಗೂ ಕರ್ಕೊಂಡು ಸ್ಟೇಷನ್ಗೆ ಹೋಗಿ ಹನುಮಂತ್ ಸರ್ ಅಂತ ಒಬ್ರು ಇದ್ರು ಅಲ್ಲಿ, ಅವರಿಗೆ ಸರ್ ಈ ತರ ಆಗಿದೆ ಅಂದ್ರೆ ಒಂದು ಕ್ಷಣ ಕೂಡ ವೆಯ್ಟ್ ಮಾಡಿಲ್ಲ ಅವರು, ಇಮಿಡಿಯೇಟ್ ಲೆಟರ್ ಮಾಡಿಕೊಟ್ರು. ಲೆಟರ್ ಮಾಡಿಕೊಟ್ಟಾದ್ಮೇಲೆ ಅಲ್ಲಿಂದ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡೆ. ನಿಮಗೆ ಅಲ್ಲಿಂದ ಸ್ಟೇಷನ್ ಇಂದ ಮಾಡಿದ್ರು ಫೋನ್, ನೀವು ಕರ್ಕೊಂಡ್ ಬನ್ನಿ ಅಂದ್ರು.
ಖಂಡಿತ ಸರ್, ಖಂಡಿತ.
ಅದಕ್ಕೆ
ಬನ್ನಿ ಸರ್. ನಮಸ್ಕಾರ ಯಜಮಾನ್ರೆ, ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ. ಇಳಿಬೋದಾ ಕೆಳಗಡೆ?
ನೋಡ್ತೀನಿ, ಟ್ರೈ ಮಾಡಿ ನೋಡಿ.
ಟ್ರೈ ಮಾಡ್ತೀರಾ? ಏನ್ ಕೆಲಸ ಮಾಡ್ತಿದ್ರಿ ತಾವು?
ನಾನು ಡ್ರೈವರ್,
ಡ್ರೈವರು. ಎಲ್ಲಿ?
bus prison,
bar ಬೆನ್ಸಾ ಏನು?
bus prison, BFW, ಹಾಂ ಹಾಂ BFW.
BMW ಅಲ್ಲಿ ಡ್ರೈವರ್ ಆಗಿದ್ರಾ? BMW ಅಲ್ಲಿ ಡ್ರೈವರ್ ಆಗಿದ್ರಾ?
BFW
ಹಾಂ
ಬನ್ನಿ ಬನ್ನಿ ಬನ್ನಿ.
ನಿಧಾನಕ್ಕೆ ಬನ್ನಿ,
ನಾನು ಡ್ರೈವರ್ ತಾತ, ಬನ್ನಿ.
ಆಯ್ತು
ಸೊ ನೋಡಿ, ಇವರು ಒಬ್ರು BMW ಒಂದಿದ್ರಲ್ಲಿ ಸಂಸ್ಥೆಯಲ್ಲಿ ಡ್ರೈವರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರಂತೆ. ಇವ್ರ ಊರ್ ಬಂದ್ಬಿಟ್ಟು ವಿರಾಜ್ಪೇಟೆ ಅಂತ ಅವ್ರು ಹೇಳ್ತಾ ಇದಾರೆ. ಸೊ ಇವರಿಗೆ ಬರೋಬ್ಬರಿ 3 ಜನ ಗಂಡು ಮಕ್ಕಳು. ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿ ಇವರು ರಸ್ತೆ ಬದಿಯಲ್ಲಿ ಮಲಗಿರ್ತಾರೆ. ಸ್ನೇಹಿತರೆ, ಇವರು ಕಂಪ್ಲೀಟ್ ಆಗಿ ನಡೆಯೋ ಪರಿಸ್ಥಿತಿಯಲ್ಲಿ ಇಲ್ಲ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲೇ ಇದ್ದಾರೆ. ಆದ್ರೆ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಒಂದು ಅವ್ರು ಹೇಳ್ತಿರೋ ಪ್ರಕಾರ ಮಕ್ಕಳು ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯನೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಆದ್ರೆ ಏನಂದ್ರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿದ್ರೆ ಕನಿಷ್ಠ ಪಕ್ಷ ಅವ್ರ ಫ್ಯಾಮಿಲಿಯವ್ರಿಗಾದ್ರೂ ರೀಚ್ ಆಗುತ್ತೆ.
ಜವಾಬ್ದಾರಿ ಸ್ವಲ್ಪ ಇವ್ರು ನೋಡ್ಕೋಬೇಕು.
ಮತ್ತೆ ಯಾವ ಊರು ನಿಮ್ದು?
ಕೊಡಿ.
ಕೊಡಗು, ವಿರಾಜ್ಪೇಟೆನಾ? ಏನ್ ಹೆಸರು ನಿಮ್ದು?
ಜೋಯಪ್ಪ.
ದೊರೆಯಪ್ಪ, ಜೋಯಪ್ಪ.
ಜೋಯಪ್ಪ.
ಎಷ್ಟ್ ಜನ ಮಕ್ಳು ನಿಮ್ಗೆ?
ನನಗೆ ಮೂರು ಮಕ್ಕಳು,
3 ಜನ. ಗಂಡ್ ಮಕ್ಳ ಹೆಣ್ಮಕ್ಳ?
ಎರಡು ಗಂಡು.
2 ಗಂಡು 1 ಹೆಣ್ಣು. ಯಾಕೆ ಬಂದ್ರಿ ಬೆಂಗಳೂರಿಗೆ ನೀವು?
ನಾನು ಭಾಳ ವರ್ಷ ಇದ್ದೀನಿ.
ಹಾ
ಫಸ್ಟ್ ಪ್ರಕಾಶ್ ಇದೆ, ಅಲ್ಲಿಂದ ಒಳ್ಳೆ ಡ್ರೈವರಾಗಿ ಬಿಟ್ಟು ಫ್ಯಾಕ್ಟ್ರಿಗೆ ಬಂದೆ.
ಹಾ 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 BMW ಅಲ್ಲಿ?
BFWಲ್ಲಿದ್ದೆ. BFW ಒಳ್ಳೆ ಕಂಪನಿ, ಒಳ್ಳೆ ಸಂಬಳ, 15,000 ಸಂಬಳ,
BMW. ಹಾ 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 ಹಾ. ಎಷ್ಟು ಸಂಬಳ?
15.
ಹಾ, ಓಕೆ, ಆಯ್ತು.
ಆಮೇಲೆ ಕಳ್ತನ ಮಾಡೋಕ್ಕೂ ಹೋಗಲ್ಲ, ಮಾಡೋಕ್ಕೂ ಹೋಗಲ್ಲ.
ಮಕ್ಕಳ್ತನ ಮಾಡಲ್ಲ, ಎಂತ ಪರಿಸ್ಥಿತಿ ಬಂದ್ರು ಇನ್ನೊಬ್ರ ಕೈ ಕೆಳಗೆ ಹೋಗಲ್ಲ.
ಅದು ಕಳೆದ ಬಾಯಿ ಬಾಯಿ ಬಿಟ್ಟು ಕೇಳ್ತಿದ್ದೀನಿ, ಆ ರೀತಿ ಇದಿಲ್ಲ.
ಹಾ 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 ಹಾ.
ಇವಳು ಸರಿಯಿಲ್ಲ, ಹೊಡೆಯದೆ
ಯಾರು ಹೊಡಿಯೋದು? ನಿಮ್ಮ ಹೆಂಗಸರು.
ಇದೆಲ್ಲ ಹೊಡೆದಿರೋದಾ?
ನೀನ್ ಹೇಳ್ದಲ್ಲ ಎಲ್ಲೋ ನನ್ನನ್ನ ರೂಮಲ್ಲಿ ಕೂಡ ಹಾಕಿದ್ರು ಅಂತ.
ಕೂಡ ಹಾಕೋದು ರೂಮಲ್ಲಿ.
ರೂಮಲ್ಲಿ ಕೂಡ ಹಾಕ್ತಾರ? ಯಾಕೆ?
ಏನು ಗೊತ್ತಿಲ್ಲ.
ನೀವೇನ್ ತಪ್ಪು ಮಾಡ್ತೀರಾ?
ಏನು ಕೂಡ ಹಾಕಿದ್ರೆ ವಾಕಿಂಗ್ ಹೋಗಿ ಬರೋದು ಎಷ್ಟೋ ಹೊತ್ತು. ಗಾಳಿ ಬರೋಲ್ಲ, ಏನು ಬರೋಲ್ಲ.
ಮಕ್ಕಳು ನೋಡ್ಕೊಳ್ಳಲ್ಲ ತಾತ?
ಅಯ್ಯೋ ಬೇಡ ಸರ್.
ಕರೆಸ್ಲಾ ನಿಮ್ ಮಕ್ಕಳನ್ನ?
ಏ ಬೇಡ ಸರ್, ಅವ್ರ ಮುಖ ನೋಡೋಕೆ ಇಷ್ಟ ಇಲ್ಲ.
ಅಯ್ಯಯ್ಯೋ,
ಬೇಡ.
ಏನಕ್ಕೆ ಹಂಗಂತೀರಾ?
ನೋಡಿ ಹೆಂಗೆ ಸೂ ಇಷ್ಟು ದಪ್ಪ ಸೂ ಅಲ್ಲಿ ಓದಿದ್ದಾರೆ, ಓದಿಬಿಟ್ಟಿದ್ದಾರೆ ಎದೆಗೆ.
ಶೂವಲ್ಲಿ ಓದಿತಾರ? ಎಲ್ಲಿಗೆ? ಅಯ್ಯಯ್ಯೋ,
ಮುಂದೆ ನೋಡಿ ಕೆಮ್ಮಕ್ಕಾಗಲ್ಲ.
ಶೂವಲ್ಲಿ ಓದಿದಾರ?
ಅಂತ ಸೂ ಪೊಲೀಸರ ಹೆಸರು ಹೊಡೆದಿದ್ರು. ಬೇಡ ಸರ್.
ಅಲ್ಲ, ಈ ಮಕ್ಳು ಹಂಗ ಓದಿತಾರ ತಾತ ಯಾರಾದ್ರು?
ಅವ್ರು ಸತ್ಯಾಗಿ ನಾನು ಸುಳ್ಳು ಹೊಡೆಯಲ್ಲ.
ಹ್ಮ್
ಅಲ್ಲಿ ಅಕ್ಕಪಕ್ಕದ ಕೂಗಾಡ್ಬಿಟ್ಟೆ, ಕಿರ್ಚಾಡ್ಬಿಟ್ಟೆ, ಅಲ್ಲಿ ಓಡಿ ಹೋಗ್ಬಿಟ್ಟೆ.
ಹ್ಮ್ ಏನು ಕೊಡಿದ್ರು? ಕಾರಣ ಏನು?
ಕಾರಣ ಅವರಿಗೆ ಹೇಳ್ತೀನಿ, ಅವರಿಗೆ ಅವರ ಒಬ್ಬಳಿದ್ದಾರೆ ಅಮ್ಮ ಅಂತ ಕರೀತಾರೆ.
ಹ್ಮ್
ಅದು ನಮ್ಮ ಹೆಂಡತಿ ತಂಗಿಯೋ ಯಾರೋ ಗೊತ್ತಿಲ್ಲ, ಅವಳಿಗೆ ಚೆನ್ನಾಗಿ ಹೊಡೆದೆ ನಾನು.
ಹ್ಮ್ ಹ್ಮ್ ನೀವ್ ಹೊಡೆದ್ರಾ?
ಏನು ನಾನು ಹೊಡೆದೆ, ಬಾಯಿಗೆ ಬಂದಂಗೆ ಬೈಯೋದು ಅವಳಿಗೆ.
ಯಾಕೆ? ಈಗ ಅದಕ್ಕೆ ಮನೆ ಬಿಟ್ಟು ಬಂದು ಎಷ್ಟ್ ದಿನ ಆಯ್ತು?
ಈ ಮೇಡಮ್ ಬಿಚ್ಚು 2 days
2 ದಿವಸ ಆಯ್ತು. ನಿಮ್ ಮಕ್ಳು ಹುಡುಕ್ತಾ ಇರ್ತಾರ ಏನೋ ತಾತ.
ಅವರು ಹುಡುಕೋದು ಬೇಡ.
ಹೆಂಗ್ ಬಂದ್ರಿ ನೀವು ನಿಮ್ಮ ವಿರಾಜ್ಪೇಟೆಯಿಂದ?
ಇದೇನು ಅಲ್ಲಿಂದ ಬಂದು
ಹೆಂಗೆ ಬಂದ್ರಿ? ಯಾರು ಕರ್ಕೊಂಡ್ ಬಂದ್ರು ನಿಮ್ಮನ್ನ ಇಲ್ಲಿಗೆ? ಬೆಂಗಳೂರಿಗೆ ಯಾರು ಕರ್ಕೊಂಡ್ ಬಂದ್ರು?
ನಾನೇ ಬಂದೆ.
ನೀವೇ ಬಂದ್ರ? ಹೆಂಗ್ ಬಂದ್ರಿ?
ಅದು ಚೆನ್ನಾಗಿದೆ, ಟ್ರೈನಲ್ಲಿ ಬಂದೆ.
ಎಲ್ಲಿವರೆಗೂ ಟ್ರೈನಲ್ಲಿ ಬಂದ್ರಿ?
ಮೈಸೂರು, ಹಾಂ, ಬೆಂಗಳೂರು ಬಂದೆ.
ಮೈಸೂರಿಗೆ ಟ್ರೈನಲ್ಲಿ ಬಂದ್ರಾ? ಮೈಸೂರಿಂದ ಮತ್ತೆ ಬೆಂಗಳೂರು ಬಂದೆ.
ಅಲ್ಲಿಂದ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿತು, ಪ್ರಕಾಶ್ ರೋಡ್ ಅಂತ.
ಮತ್ ಬಸ್ ಸ್ಟಾಪ್ ಅಲ್ಲಿ ಯಾಕೆ ಮನ್ಗಿದ್ರಿ ಮತ್ತೆ?
ನೀವು ನೈಸ್ ರೋಡಲ್ಲಿ ಹೆಂಗ್ ಬಂದ್ರಿ?
ಹಾಂ
ಆ ದಾರಿಲಿ ಮಲಗಿದ್ರಲ್ಲ ಪ್ರಜ್ಞೆ ತಪ್ಪಿ, ಅಲ್ಲಿಗೆ ಹೆಂಗ್ ಬಂದ್ರಿ?
ಹಾಂ, ಹೊಟ್ಟೆ ಹಸಿತಾಗ
ಹೊಟ್ಟೆ ಎಷ್ಟೋ ತಡಿಯಕ್ಕಾಗ್ಲಿಲ್ವಾ?
ಎಷ್ಟ್ ದಿವಸದಿಂದ ಉಪವಾಸ ಇದ್ರಿ?
ನೋಡಿ ಇವತ್ತೇ ಊಟ ಮಾಡಿ
ಎಷ್ಟ್ ದಿನ ಆಯ್ತು ಉಪವಾಸ ಇಂದ?
3 days
3 days ಇಂದ ಊಟ ಮಾಡಿಲ್ಲ.
ನೀರೇ ಕುಡಿದಿದ್ದು ಇವ್ರ ಮನೇಲಿ. ಪಾಪ ಇವತ್ತು ಊಟ ಕೊಟ್ಟರು ಅವರಮ್ಮ.
ಸ್ನೇಹಿತರೆ, ಹಸುವು ಅನ್ನೋದು ಎಷ್ಟು ಕ್ರೂರಿ ಅಂದ್ರೆ ನೋಡಿ, ಹಸುವನ್ನ ನೀಗಿಸುವಂತ ಯಾವ ಮಾತ್ರೆನೂ ಯಾರು ಕೂಡ ಕಂಡುಹಿಡಿಯೋದಕ್ಕಾಗಿಲ್ಲ.
ನಾನು
ಸೊ 3 ದಿವಸದಿಂದ ಉಪವಾಸ ಇರ್ತಾರೆ. ಅಣ್ಣವರು ಅದನ್ನ ಗಮನಿಸಿ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ತೋರಿಸಿ, ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಲೆಟರ್ ಕೂಡ ಮಾಡ್ಕೊಂಡು, ಸೊ ಇಷ್ಟೊತ್ತು ರಾತ್ರಿ ಸುಮಾರು ಎಷ್ಟಣ್ಣ ಟೈಮು?
11 ಗಂಟೆ ಆಗ್ತಾ ಇದೆ.
11 ಗಂಟೆ ರಾತ್ರಿಲಿ ಕರ್ಕೊಂಡ್ ಬಂದಿದ್ರು.
ಪಾಪ
ಏನ್ ಹೇಳ್ತೀರಾ ಅಣ್ಣವ್ರಿಗೆ?
ಅವ್ರಿಗೆ ಅವ್ರ ಕಾಲು ಇಟ್ಕೊಳ್ತೀನಿ ಅಂತ
ಏಕೆ ಅವರು ನಿಮ್ ಮಗನ್ ತರಾನೇ?
ಏ ಇಲ್ಲ, ದೊಡ್ಡ ಮಾತು, ದೊಡ್ಡ ಮಾತು, ಅವೆಲ್ಲ ಹೇಳ್ಬಾರ್ದು, ಅವೆಲ್ಲ ಹೇಳ್ಬಾರ್ದು.
ಎಲ್ಲಿ ಕರ್ಕೊಂಡು ಸಾಹೇಬರು ಅಷ್ಟೇ.
ನಿಮ್ ವಯಸ್ಸು ಗಂಟ ತಾತ ನಾವ್ ಇರ್ತೀವೋ ಇರಲ್ವೋ ಗೊತ್ತಿಲ್ಲ.
ನಾನು ಇರ್ತಿದ್ದಿಲ್ಲ.
ಆ ಹುಡ್ಗನೇ ನಿನ್ಗೆ ಫಸ್ಟ್ ನೋಡಿದ್ದು.
ನಿನ್ನೆ ರೈಲಿಗೆ
ಹೌದು, ನನಗೆ ಫಸ್ಟ್ ಕಾಲ್ ಬಂತು. ನಾನು ಹೇಳಿದೆ ಹೊಯ್ಸಳಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದೆ ಅಲ್ವೇನ್ರಿ?
ಹಾ ಹೌದಣ್ಣ.
ಕರೆಕ್ಟ್, ನನಗೆ ನೆನಪಾಯ್ತು.
ಅವರು ವೈಟ್ ಪೆಟ್ರೋಲ್
ಸಹಾಯ ಮಾಡಿ ಹೋಗ್ತಿದ್ದೆ.
ಏನಾಗ್ತದೆ ಗೊತ್ತಾ ನೋಡಿ, ಇದೊಂದು ಮೆಸೇಜ್ ಎಲ್ಲರಿಗೂ ಗೊತ್ತಿರಲಿ. ಎಲ್ಲೋ ಬಿದ್ದಿರೋ ವ್ಯಕ್ತಿನ ಡೈರೆಕ್ಟ್ ಆಗಿ ಅನಾಥಾಶ್ರಮಕ್ಕೆ ಹೋಗಿ ಕಾರಲ್ಲಿ ಎತ್ತಾಕೊಂಡು ಅಥವಾ ಕಾರಲ್ಲಿ ಕೂರ್ಸ್ಕೊಂಬರೋ ಆಪ್ಷನ್ ಯಾರಿಗೂ ಇಲ್ಲ.
ಹಾ
ಸ್ಥಳೀಯ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಲೇಬೇಕು. ಅವ್ರು ಯಾರು ಏನು ಅಂತ ನಮಗೆ ಗೊತ್ತಿಲ್ದಿರೋದ್ರಿಂದ ಈ ತರ ಒಂದು ಲೆಟರ್ ಇರಬೇಕು. ನಾಳೆ ಇನ್ ಕೇಸ್ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು, ಇಲ್ಲ ಮನೆಯಿಂದ ಜಗಳಾಡ್ಕೊಂಡ್ ಬಂದಿರ್ಬೋದು. ಈಗ ಅವ್ರು ಹೇಳ್ತಿರೋದನ್ನ ಸತ್ಯ ಅಂತ ನಾನು ನಂಬಕ್ಕಾಗಲ್ಲ.
ಹೌದು.
ಈಗ ಅವ್ರ ಮಗ ಹೊಡೆದ್ರು ಅಂತಾರೆ, ಇನ್ನೊಂದು ಇರ್ಬೋದು, ಗೊತ್ತಿಲ್ಲ.
ಈಗ ನಾವು ಏನ್ ಬೇಕೋ ಈಗ ವಿಡಿಯೋ ಇದೆ ಸಮಾಜದಲ್ಲಿ ಎಲ್ಲರೂ ನೋಡ್ತಾರೆ ಅಂತ ಹೆಂಗ್ ಬೇಕಂಗ್ ಮಾತಾಡಕ್ ಬರಲ್ಲ.
ಹೌದಾ?
ಈಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ ಅವ್ರ ಮನೆಗ್ ರೀಚ್ ಆಗ್ಲಿ, ಅವ್ರ ಊರಿಗೆ ರೀಚ್ ಆಗ್ಲಿ, ಏನಾದ್ರೂ ಮಾಹಿತಿ ಸಿಗುತ್ತೆ ನಮ್ಗೆ.
ತಾತ ನಾಳೆ ನೋಡಿದ್ರೆ ಇವಾಗ ಎಲ್ಲಾರು ಜನ ನೋಡ್ತಾರೆ, ನಿಮ್ ಫ್ರೆಂಡ್ಸು, ನಿಮ್ ಸಂಬಂಧಿಕರು, ನಿಮ್ಮ ಕೊಲೀಗ್ಸು ಎಲ್ಲ ನೋಡ್ತಾರೆ.
ನಮಗ್ ಫಸ್ಟ್ ಟೈಮ್ ಅದು.
ನಾಳೆ ದಿವಸ ಮಕ್ಳು ಬಂದ್ ಕರೆದ್ರೆ ಹೋಗ್ತೀರಾ ನೀವು?
ನಾನು ಸತ್ತು ಹೋದ್ರೆ ಹೋಗಲ್ಲ,
ಸತ್ತೋದ್ರು ಹೋಗಲ್ವಾ?
ಸತ್ತೋದ್ರು ಹೋಗಲ್ವಾ?
ನೀವು ಹೋಗಲ್ಲ ಬೇಕಾದ್ರೆ ಬಾಗಿಯೋ ಸೊಸೈ ಮಾಡೋನು ಯಾಕೆ ದೇವರು ಕೊಟ್ಟಿದ್ದಾನೆ ಸಾಯಬಾರ್ದು,
ಇಲ್ಲಿ
ಸೂಸೈಡ್ ಮಾಡ್ಕೋಬೇಕು ಅನ್ಕೊಂಡಿದ್ರಾ? ಯಾಕೆ?
ಬೇಡ, ಅಷ್ಟೇ ಮಿಸ
70ನೇ ವಯಸ್ಸಲ್ಲಿ ಏನ್ ತಾತ ಸೂಸೈಡು?
ಬೇಡ.
ನೀನ್ ಒಳ್ಳೆ ಚೆನ್ನಾಗಿದ್ಯಾ?
ಇವಾಗ
ನನ್ನ ತಂಗಿ ಸತ್ತೋದ್ರು ನೀವು ಅವರಿಂದ
ಹ್ಮ್
ಏನಂದ್ರೆ
ಇರ್ತೀರಾ ಇಲ್ಲಿ?
ಯೋ ಇರ್ತೀನಿ.
ಮಕ್ಳೇನಾದ್ರೂ ವಿಡಿಯೋ ನೋಡ್ತೀರಾ, ಏನ್ ಹೇಳ್ತೀರಾ ಮಕ್ಳಿಗೆ? ಹೊಡೆದ್ರಲ್ಲ ಅವ್ರಿಗೆ,
ಸವಾಸ ಬೇಡ ಅಲ್ಲ, ಅವ್ರು ನನ್ನ ವೀಡಿಯೋ ನೋಡೋದು ಬೇಡ, ನನ್ನ ಮುಖ ನೋಡೋದು ಬೇಡ.
ನಾಳೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ
ಹೆಚ್ಚು ಕಡಿಮೆ ನೀರು ನೋಡಿ, ಇಲ್ಲಾಂದರೆ ಅನಾಥ ಬಿಸಾಡಿ ಹೇಳಲ್ಲ.
ಎಲ್ಲಿಗೆ ಬಿಸಾಕಂತ?
ಎಲ್ಲಿಯೋ ಕಾಗೆಯೋ ಏನೋ ತಿಂದು ಹೋಗೋದು ಬೇಡ,
ಕಾಗೆ ತಿಂದೋಗ್ಲಾ? ಅದು ಶನಿಮಾತ್ಮನ ವಾಹನ ಇದೆ ಅದು.
ತಿಂದೋದು ಹಾಂ ಬೇಡ, ಸರಿ ಇಲ್ಲ ಸರ್.
ನಿನ್ನ
ನನಗೆ ಗೊತ್ತಿಲ್ಲ ಎಷ್ಟು ಒದಗಿದ್ದೀನಿ ಅವರಿಗೆ, ಎಲ್ಲ ಪೆಟ್ಟು
ಸ್ನೇಹಿತರೆ, ಬಹಳ ತುಂಬಾ ನೊಂದ್ಕೊಂಡಿದ್ದಾರೆ ವಿರಾಜಪೇಟೆಯವರಂತೆ ಅವರು. ಸೊ ದಯವಿಟ್ಟು ಈ ವಿಡಿಯೋನ ವಿರಾಜಪೇಟೆಯಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದವ್ರು ಯಾರಾದ್ರೂ ವಿಡಿಯೋ ಶೇರ್ ಮಾಡಿ. ಅವರ ಫ್ಯಾಮಿಲಿಯವರು ಅವ್ರ ಬಗ್ಗೆ ನನ್ಗೇನು ಮಾಹಿತಿ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಿದಾರೆ ಅದನ್ನ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇನೆ.
ಹೌದೌದು, ಒಂದ್ ಸೈಡ್.
ಸೊ ಈ ವಿಚಾರ ದಯವಿಟ್ಟು ಎಲ್ರಿಗೂ ತಿಳಿಲಿ. ಈಗ ಅಣ್ಣವರು ಇಷ್ಟೊತ್ತು ರಾತ್ರಿಯಲ್ಲಿ ನೋಡಿ, ಅವ್ರ ಪಾಪ ಅಲ್ಲ, ನೀವು ಚಾಲಕರಲ್ವಾ ನೋಡಿ, ಅವರೊಬ್ರು ಚಾಲಕರು, ಇವರು ಕೂಡ ಚಾಲಕರು.
ಹಾಂ,
ಅಣ್ಣವರು ಪಾಪ ಎಲ್ಲೋ ಹೋಗ್ತಿದ್ದವರು ನಿಲ್ಸಿ ಆ ವ್ಯಕ್ತಿನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ನಿಮ್ಗೆ ಕೋಟಿ ಪ್ರಣಾಮಗಳು, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
Thanks ಅಣ್ಣ, ನನಗೆ ಹೇಳ್ಬೇಡಿ, ಇನ್ನಂತ 1000 ಜನಕ್ಕೆ ನಿಮ್ಗೆ ಅನ್ನ ಹಾಕೋ ಶಕ್ತಿ ಕೊಡ್ಲಿ, ನೋಡ್ಕೊಳ್ಳೋ ಅಷ್ಟು ನಿಮ್ಗೆ ಮನಸ್ಥಿತಿ ಇರ್ಲಿ, ನಿಮ್ಮ
ಮಂಜುನಾಥ.
Thank you.
ದೇವರು ಚೆನ್ನಾಗಿಟ್ಟಿರ್ಲಿ.
ನಿಜ ಹೇಳ ನಿಮ್ಗೆ, ನಮ್ ಜಾಗದಲ್ಲಿ ಮಲಗ್ಸಕ್ ಜಾಗವೇ ಇಲ್ಲ, ಫುಲ್ ಫಿಲ್ ಆಗಿದೆ, ಫಿಲ್ ಆಗಿದೆ.
ನನ್ಗೆ ಗೊತ್ತು, ನಾನು ನೋಡ್ತಾ ಇದ್ದೀನಿ.
ಹಾ
ನಾನು ಇಲ್ಲಿಗೆ ಬರೋದಕ್ಕೂ ಮುಂಚೆ ಇವ್ರಿಗೆ ಹೇಳ್ದೆ, ಅಲ್ಲೂ ಈ ತರದ ತುಂಬಾ ಜನ ಇರ್ತಾರೆ, ಪರಿಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ. ಒಂದ್ಸತಿ ಅಲ್ಲಿಂದ ಸ್ಟೇಷನ್ ಇಂದ ಕಾಲ್ ಮಾಡಿಸಿದ ಉದ್ದೇಶನೇ ಅಷ್ಟು.
ಹೌದು
ನಾವು ನೇರವಾಗಿ ಬರೋದಕ್ಕೂ ಮತ್ತೆ ಇಲ್ಲಿಂದ ಕರ್ಕೊಂಡು ಹೋಗು ಅಂದ್ರೆ ನಾನು ಕರ್ಕೊಂಡು ಹೋಗಿ ನಾನು ಬರಲ್ಲ.
ಹೌದು ಹೌದು. ಈಗ ನಿಜ ಹೇಳ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ನಾನು.
ನೀವು 1000. ಹ್ಮ್ ಹ್ಮ್
ತಾತ ಆರಾಮಾಗಿರಿ, ಊಟ ಗೀಟ ಮಾಡ್ಕೊಂಡ್ ನೆಮ್ಮದಿಗೆ ಬೆಳಿಗ್ಗೆ ನೋಡೋಣ.
ಹಾಂ ಹೇಳಿ ಸರ್. ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಆಯ್ತಾ? ಈಗ ಅಲ್ಲಿ ಚಳಿಲಿ ಬೀದಿಲಿ ಅಥವಾ ರಸ್ತೆಯಲ್ಲಿ ಬೆಡ್ಶೀಟ್ ಇಲ್ದಂಗೆ ಊಟ ಇಲ್ದಂಗೆ ಮಲಗೋದಕ್ಕಿಂತ ಕಷ್ಟ ಇರಲ್ಲ ಇಲ್ಲಿ.
ನನಗೆ ಇದೊಂದು ಸಿಕ್ಕಿದ್ದಕ್ಕೆ ಬೇರೆ
ಇನ್ನೊಂದು ಹೇಳ್ಬೇಕು ಅಂದ್ರೆ, ಊಟ ಆಕ್ಚುಲ್ ಆಗಿ ನಾನು ಸಮಾಧಾನ ಮಾಡ್ತಾ ಇದ್ದೆ. ನಮ್ಮ ಈ ಯಾರಪ್ಪ ಅವರು, ಮಂಗಳಮುಖಿಯರು, ಆಯಮ್ಮ ಬಂದ್ಬಿಟ್ಟು ನನ್ನ ಎತ್ಕೊಂಡ ತಕ್ಷಣ ನನ್ನ ಸಪೋರ್ಟಿಗೆ ಬಂದ್ರು.
ಪಾಪ
ಸಪೋರ್ಟಿಗೆ ಬಂದು ಆಯಮ್ಮ ಹೋಗಿ ಇಡ್ಲಿ ವಡೆ ತಗೊಂಬಂದು ತಿನ್ಸಿದ್ರು.
ಹೌದು ಪಾಪ ಸ್ವಲ್ಪ ನಮಗೆ
ಬಟ್ ಊಟ ನಾನು ಕೊಡ್ಸಿಲ್ಲ, ಊಟ ಕೊಡ್ಸಿದ್ ಕೂಡ
ಊಟ ಕೊಡ್ಸಿದ್ದ ಅವರೇ
ಮಂಗಳಮುಖಿಯವರು
ಅವರು.
ತಂದ್ಕೊಟ್ರು.
ನೋಡಿ, ಅವರಲ್ಲೂ ಒಳ್ಳೆತನ ಇದೆ. ಈಗ ನಾನು ಏನ್ ಹೇಳ್ತೀನಿ ಅಣ್ಣ, ಕೆಲವರಿಗೆ ಇದ್ರ ಪ್ರೊಸೆಸಿಂಗೇ ಗೊತ್ತಿಲ್ಲ. ಸುಮ್ಮನೆ ಅಲ್ಲಿ ಬಿದ್ದ ತಕ್ಷಣ ಆಶ್ರಮ ಅಪ್ಪ ಅನ್ನೋದು. ನಾವೇನಿಲ್ಲಿ 24 ಗಂಟೆ
ಎತ್ತಿಲ್ಲ ಅಂದ್ರೆ ಯೋಗೀಶ್ ಅವರು ನೋಡು ಅಷ್ಟೆಲ್ಲ ಹೇಳ್ತಾರೆ, ಅವ್ರಿಗೆ ಗೊತ್ತಿರ್ಬೇಕು ಸರ್. ಯಾವುದಕ್ಕೆ ಆಗ್ಲಿ ಒಂದು ಫಾರ್ಮೆಟ್ ಅಂತ ಇರುತ್ತೆ.
ಗೊತ್ತಿರ್ಬೇಕು ಫಾರ್ಮೆಟ್ ಅಂತ ಇದೆ.
ನಾನಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಿಮ್ ಕಣ್ಣಿಗೆ ಏನಾದ್ರೂ ಬಿದ್ರೆ, ನಿಮ್ಗೆ ಆದಷ್ಟು ನಿಮ್ ಕಣ್ಣಿಗೆ ಏನಾದ್ರೂ ಬಿದ್ದು ಅಸಹಾಯಕತೆ ಪರಿಸ್ಥಿತಿನಲ್ಲಿದ್ದು ಅವ್ರ ಮನೆಗೆ ಹೋಗಲ್ಲ, ನನ್ಗೇನು ಇಲ್ಲ, ನಾನು ತುಂಬಾನೇ ಜಿಗುಪ್ಸೆ ಪಟ್ಟಿದ್ದೀನಿ ಅನ್ನೋ ಅವ್ರ ಮಾತುಗಳಲ್ಲಿ ಅರ್ಥ ಆಗುತ್ತೆ.
ಹೌದು, ಈ ಮೆಸೇಜ್ ನ ನೀವೇ ಹೇಳಿ ಸರ್.
ನೀವು ಡೈರೆಕ್ಟ್ ಆಗಿ ಪ್ರತಿ ಸಲಿನೂ ಯೋಗೀಶ್ ಅವ್ರಿಗೆ ಕಾಲ್ ಮಾಡೋದು, ಜನಸ್ನೇಹಿ ಆಶ್ರಮ ಇದೆ ಅಂತ ಹೇಳ್ಬೋದು, ಅಥವಾ ಇನ್ನೊಂದು ಆಶ್ರಮ ಇರ್ಬೋದು, ಯಾವ್ದಾದ್ರೂ ಸರಿ, ಮೊದಲು ನಿಯರೆಸ್ಟ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ. ಜೊತೆಗೆ ನಿಮ್ಮ ಕೈಲಾದ್ರೆ ಅವರು ಪೊಲೀಸ್ನವರು ಕೂಡ ಅವ್ರಿಗೂ ಸಾವಿರಾರು ಕೆಲಸ ಇರುತ್ತೆ. ಏನೋ ನಿಮ್ಗೆ ಇನ್ನೊಂಚೂರು ಏನಾದ್ರು ದೊಡ್ಡ ಮನ್ಸು ಮಾಡಿ ಹತ್ರದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ವಿಚಾರ ತಿಳಿಸಿ, ನಿಮ್ಮನ್ನ 10 ನಿಮಿಷ ಕೂಡ ಯಾರೂ ಕಾಯಿಸೋದಿಲ್ಲ. ಹಂಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹನುಮಂತು ಅನ್ನೋರು ಕೂಡ ನಾನು ತುಂಬಾ ಒಂದು thanks ಹೇಳ್ತೀನಿ. ಹೋದ ತಕ್ಷಣ ಒಂದು ಕ್ಷಣ ಕೂಡ ನಮ್ಗೆ ವೆಯ್ಟ್ ಮಾಡಿಸಿಲ್ಲ, ಲೆಟರ್ ಕೊಟ್ಟರು. ಲೆಟರ್ ತಗೊಂಡೋಗ್ಬಿಟ್ಟು ಇವ್ರಿಗೆ ಫೋನ್ ಮಾಡಿದೆ, ಅವರೇ ಸ್ಟೇಷನ್ಗಿಂದ ಇಲ್ಲಿಗೆ ರೆಫರ್ ಮಾಡಿದ್ರು. ಅದಾದ್ಮೇಲೆ ನನಗೆ ಗೊತ್ತಿರಲಿಲ್ಲ ಲೊಕೇಶನ್ ಎಲ್ಲಿದೆ ಅಂತ. ಯೋಗೇಶ್ ಸರ್ಗೆ ನಾನು ಫೋನ್ ಮಾಡಿದೆ, ಆಮೇಲೆ ಲೊಕೇಶನ್ ಕಳ್ಸಿದ್ರು. ಸೊ ಕರ್ಕೊಂಬಂದು ಬಿಟ್ಟಿದ್ದೀನಿ. ನಿಮ್ಮ ಪ್ರತಿ ಯಾವತ್ತಾದ್ರೂ ನಿಮಗೆ ಫ್ಯೂಚರಲ್ಲಿ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿಬಿಡಿ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಿಯರೆಸ್ಟ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಒಂದು ಲೆಟರ್ ತಗೊಂಡು ಬಂದು ಅವ್ರಿಗೆ ಹೇಳಿ ಹಿಂಗಾಗಿದೆ ಅಂತ.
ಅದೆಂಥದೇ ಪರಿಸ್ಥಿತಿ ಇರಲಿ.
ಖಂಡಿತವಾಗ್ಲೂ ಅದೆಂಥ ಪರಿಸ್ಥಿತಿ, ಹುಳ ಬಿದ್ದು ಅವ್ರಿಗೆ ನಾಳೆ ಪ್ರಾಣ ಹೋಗುತ್ತೆ ಅನ್ನೋ ಪರಿಸ್ಥಿತಿಲಿ ಕೂಡ ಅವ್ರು ನೋಡ್ಕೊಳಕ್ ಅವ್ರು ತಯಾರಿದ್ದಾರೆ.
ಖಂಡಿತ. ನೋಡಿ ನೋಡಿ, ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
Thank you so much sir. ತಾತ, ಒಳ್ಳೆ ಮನೆ ಸೇರಿದೀಯಾ?
ದೇವರು ಒಳ್ಳೇದು ಮಾಡಲಿ.
ಚೆನ್ನಾಗಿರೋ, ನೀನ್ ಅಳ್ಬೇಡ, ಚೆನ್ನಾಗಿರೋ. ಇಲ್ಲಡು 100 ಮಕ್ಳು ಇದ್ರು ಸರಿ, ಎಷ್ಟೋ ಜನ ಬಂದಿದ್ದಾರೆ, ಅದ್ರಲ್ಲಿ ನಿಮ್ಮೊಬ್ಬರು ನೋಡ್ಕೊಳ್ಳೋದು ಅವ್ರಿಗೇನು ತೊಂದರೆ ಇಲ್ಲ.
ಆಯಿತು ಆಯಿತು ಸರ್.
ಅಂದ್ರೆ ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು ಇರೋಷ್ಟು ದಿನ ನೀನ್ ಚೆನ್ನಾಗಿರು.
ಇರ್ತೀನಿ ಸರ್, ಇಲ್ಲಿ ಬಿಟ್ಟು ಹೋಗಲ್ಲ.
ಸರಿ ಆಯ್ತು.
ನಾನು ಎಲ್ಲಿಗೆ ಹೋಗಲಿ?
ಸರಿ ಆಯ್ತು.
ಆಯ್ತು.